ಯುವತಿಯ ಕಿಡ್ನಾಪ್ ರೇಪ್ ಆರೋಪಿ ಅಟ್ಟಹಾಸ ಹೇಗಿತ್ತು ಅನ್ನೋದರ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಾದಂತಹ ಅಮಾನವೀಯ ಕೃತ್ಯ ಇದು. ಯುವತಿಯನ್ನ ಕಿಡ್ನಾಪ್ ಮಾಡ್ತಾರೆ, ಅದಾದ ನಂತರ ರೇಪ್ ಮಾಡ್ತಾರೆ, ಬಳಿಕ ಆಕೆಯನ್ನ ಕರೆದುಕೊಂಡು ಬಿಡ್ತಾರೆ. ಮದ್ಯದ ಅಮಲು ಪದಾರ್ಥ ಸೇರಿಸಿ ಆಕೆಯ ಮೇಲೆ ರೇಪ್ ಆಗತ್ತೆ. ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ನಡೆದಂತಹ ಅಮಾನವೀಯ ಕೃತ್ಯ ಇದು. ಸಂತ್ರಸ್ತೆಯನ್ನ ಕರೆಸಿ ಅತ್ಯಾಚಾರ ಮಾಡಿದಂತಹ ಆರೋಪ ಈಗ ಅಲ್ತಾಫ್ ಮೇಲೆ. ಆರೋಪಿ ಅಲ್ತಾಫ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಅಲ್ತಾಫ್ ಸೇರಿದ ಹಾಗೆ ಇಬ್ಬರನ್ನು ಪೊಲೀಸರು ಬಂಧಿಸಿದ್ದಾರೆ. ಮಾದಕ ವಸ್ತು ಕೊಟ್ಟು ಯುವತಿಯ ಮೇಲೆ ಅತ್ಯಾಚಾರವನ್ನ ಎಸಗಲಾಗಿದೆ. ಯುವತಿಗೆ ಅಲ್ತಾಫ್ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯ ಆಗ್ತಾನೆ. ಮೂರು ತಿಂಗಳ ಪರಿಚಯ. ಯುವತಿಯನ್ನ ಪುಸಲಾಯಿಸಿ ಆರೋಪಿ ಆಕೆಯನ್ನ ಬೇರೆ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾನೆ. ಬಿಯರ್ನಲ್ಲಿ ಮಾದಕ ವಸ್ತುವನ್ನ ಬೆರೆಸಿ ಅತ್ಯಾಚಾರ ಮಾಡ್ತಾನೆ. ಆ ಆರೋಪ ಈಗ ಅಲ್ತಾಫ್ ಮೇಲೆ. ಕಾರಿನಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ರೇಪ್ ಮಾಡಿದ್ದಾನೆ. ಸಂತ್ರಸ್ತೆಗೆ ಮಣಿಪಾಲ ಕೆಎಂಸಿ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಕೊಡ್ಲಾಗ್ತಾ ಇದೆ. ಆರೋಪಿಗಳ ವಿರುದ್ಧ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ರಮ ಆಗ್ಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ನಿನ್ನೆ ಸಂಜೆ ಆದಂತಹ ಬೆಳವಣಿಗೆ, ರಾತ್ರಿ ಹಿಂದೂ ಕಾರ್ಯಕರ್ತರು ಪೊಲೀಸರ ಜೊತೆ ಮಾತಿಗೆ ಇಳಿತಾರೆ, ಮಾತಿನ ಚಕಮಕಿ ನಡೆಯತ್ತೆ. ಲವ್ ಜಿಹಾದ್ ಅನ್ನುವಂತಹ ಆರೋಪವನ್ನ ಮಾಡ್ತಾರೆ.
ಸರ್, ಅವರು ಅವರು ಕೆಲವು ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಒಬ್ಬರೇ ರೇಪ್ ಮಾಡಿದ್ದಂತ ಮಾಡ್ಲಿಕ್ಕೆ ನೋಡ್ತಿದ್ದಾರೆ. ಕೆಲವು ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ, ಒಬ್ಬರೇ ರೇಪ್ ಮಾಡಿದಂತ ಇನ್ಫಾರ್ಮೇಶನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂತದೆಲ್ಲ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಹಿಂದೂ ಯುವತಿಯ ಕಿಡ್ನಾಪ್ ರೇಪ್ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಅಪ್ಡೇಟ್ಸ್ ಈಗ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು, ತನಿಖೆ ಹೇಗ್ ನಡೀತಾ ಇದೆ, ಜೊತೆಗೆ ಯಾರ್ಯಾರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಇಲ್ಲಿವರೆಗೂ?
ನಿನ್ನೆ ರಾತ್ರಿಯೇ ಆ ಪ್ರಮುಖ ಆರೋಪಿ ಅಲ್ತಾಫ್ ಏನಿದ್ದಾನೆ ಅತ್ಯಾಚಾರಿ, ಆತನ ನಿನ್ನೆ ರಾತ್ರಿಯೇ ಪೊಲೀಸರು ಬಂಧನ ಮಾಡಿದ್ರು. ಆ ನಂತರ ಆತನಿಗೆ ಸಹಕರಿಸಿದ ಇಬ್ಬರು, ಅಂದ್ರೆ ಮೊದಲು ಇದೊಂದು ಸಾಮೂಹಿಕ ಅತ್ಯಾಚಾರ ಅನ್ನುವಂತ ಒಂದು ಆರೋಪ ಕೇಳಿ ಬಂದಿತ್ತು. ಇದೀಗ ಪೊಲೀಸರು ಹೇಳುವ ಪ್ರಕಾರ ಅಲ್ತಾಫ್ ಈ ಅತ್ಯಾಚಾರ ಕೃತ್ಯದಲ್ಲಿ ನೇರ ಭಾಗಿಯಾಗಿದ್ದ ಅನ್ನುವಂಥದ್ದು, ಮತ್ತಿಬ್ಬರು ಈತನಿಗೆ ಸಹಕಾರ ಕೊಟ್ಟಿದ್ರು ಆತನ ಸ್ನೇಹಿತರು ಅಂತ. ಈ ಇಬ್ಬರು ಸ್ನೇಹಿತರ ಪೈಕಿ ಝೇವಿಯರ್ ಆ ಅನ್ನುವಂತ ಝೇವಿಯರ್ ರಿಚರ್ಡ್ ಅನ್ನುವಂತ ಒಬ್ಬ ಆತನನ್ನ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಒಟ್ಟು ಮೂವರ ಪೈಕಿ ಇಬ್ಬರ ಬಂಧನ ಆಗಿದೆ ಅನ್ನುವಂಥದ್ದು. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಅತ್ಯಾಚಾರದಷ್ಟೇ ಗಂಭೀರವಾದ ಇನ್ನೊಂದು ಆರೋಪ ಕೇಳಿ ಬರ್ತಾ ಇರುವಂತಹದ್ದು ಡ್ರಗ್ಸ್. ಆಕೆಗೆ ಕುಡಿಯುವ ಒಂದು ಮದ್ಯದಲ್ಲಿ, ಅಂದ್ರೆ ಬಾ ಇಬ್ಬರು ಸ್ನೇಹಿತರ ಮೂಲಕ ಆತ ಬಿಯರ್ ಬಾಟ್ಲಿಗಳನ್ನ ತರಿಸಿಕೊಂಡಿರ್ತಾನೆ. ಆ ಬಿಯರ್ ನಲ್ಲಿ ಯಾವುದೋ ಮತ್ತು ಬರುವಂತಹ ಡ್ರಗ್ಸ್ ಅನ್ನ ಅದಕ್ಕೆ ಬೆರೆಸಿದ್ದ ಅನ್ನುವಂತಹದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಹಿಂದೂ ಸಂಘಟನೆಗಳು ಇದೇ ಆರೋಪವನ್ನ ಬಹಳ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾವೆ. ನಿನ್ನೆ ಹಿಂದೂ ಸಂಘಟನೆಗಳು ಪೊಲೀಸರ ಜೊತೆ ಮುಖಾಮುಖಿ ನಡೆಸಿದಂತಹ ಸಂದರ್ಭದಲ್ಲಿ ಬಹಳ ಒಂದು ಕಟುವಾದ ಮಾತುಗಳಲ್ಲಿ ಈ ಘಟನೆಯನ್ನು ಟೀಕಿಸಿದ್ವು ಮತ್ತು ಇವತ್ತು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ನೀಡಿದ್ರು. ಆದ್ರೆ ಬಂಧನ ಆಗಿರುವಂತಹ ಹಿನ್ನೆಲೆಯಲ್ಲಿ, ಆರೋಪಿಗಳ ಬಂಧನ ಆಗಿರುವಂತಹ ಹಿನ್ನೆಲೆಯಲ್ಲಿ ಸದ್ಯ ಖಂಡನಾ ಸಭೆಯನ್ನ ನಡೆಸುವುದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಸೋಮವಾರದ ದಿನ ಈ ಖಂಡನಾ ಸಭೆ ನಡೆಯಲಿಕ್ಕಿದೆ. ಇದರ ರೂಪುರೇಷೆ ಏನು, ಎಲ್ಲಿ ನಡೆಯುತ್ತೆ ಅನ್ನೋದು ಇನ್ನಷ್ಟೇ ತೀರ್ಮಾನ ಆಗಬೇಕಾಗಿದೆ. ಇಲ್ಲಿ ಮುಖ್ಯವಾಗಿ ಕೇಳಿ ಬರ್ತಾ ಇರುವಂತಹ ಧ್ವನಿ ಏನಂತಂದ್ರೆ ಡ್ರಗ್ಸ್ ಮಾಫಿಯಾ. ಕರಾವಳಿ ಭಾಗದಲ್ಲಿ ಡ್ರಗ್ಸ್ ಮಾಫಿಯಾದ ಬಗ್ಗೆ ಬಹಳ ದೊಡ್ಡ ಧ್ವನಿ ಹಿಂದಿನಿಂದಲೂ ಕೇಳಿ ಬರ್ತಾ ಇತ್ತು. ಇದರ ವಿರುದ್ಧ ಹೋರಾಟ ನಡೆಸ್ತಾ ಬಂದಿತ್ತು ಹಿಂದೂ ಸಂಘಟನೆಗಳು. ಲವ್ ಜಿಹಾದ್ಗೆ ಡ್ರಗ್ಸ್ ಮಾಫಿಯಾವನ್ನ ಪರೋಕ್ಷವಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವಂತಹದ್ದು ಈ ಪ್ರಕರಣದಿಂದ ಮತ್ತೊಮ್ಮೆ ಸಾಬೀತಾಗಿದೆ ಅನ್ನುವಂಥದ್ದು ಹಿಂದೂ ಸಂಘಟನೆಗಳು ಹೇಳ್ತಾ ಇರುವಂತಹ ಮಾತು. ಸೊ ಇದನ್ನ ಖಂಡಿಸುವಂತಹ ದೃಷ್ಟಿಯಿಂದ ಏನು ಅಲ್ತಾಫ್ ಇದ್ದಾನೆ, ಆತ ಒಬ್ಬ ಡ್ರಗ್ ಪೆಡ್ಲರ್ ಇರಬೇಕು ಅನ್ನುವಂತಹ ಸಂಶಯ ಇದೆ ಅನ್ನುವಂತಹದ್ದು ಹಿಂದೂ ಸಂಘಟನೆಗಳು ಹೇಳ್ತಾ ಇರುವಂತಹ ವಿಚಾರ. ಸೊ ಈ ಬಗ್ಗೆ ನಿಖರವಾದ ತನಿಖೆಯನ್ನ ಪೊಲೀಸರು ಮಾಡಬೇಕು ಮತ್ತು ಈ ಒಂದು ಡ್ರಗ್ಸ್ ಅನ್ನು ಕೊಡುವ ಮೂಲಕ ಯುವತಿಯನ್ನ ತಮ್ಮ ಮೋಸದ ಜಾಲಕ್ಕೆ ಬೀಳಿಸಿ ಇದನ್ನ ಲವ್ ಜಿಹಾದ್ ಆಗಿ ಪರಿವರ್ತಿಸುವ ಒಂದು ಸಾಧ್ಯತೆಗಳು ಇತ್ತು ಅನ್ನುವಂಥದ್ದು ಹಿಂದೂ ಸಂಘಟನೆಗಳ ಆರೋಪ ಇರುವಂತಹದ್ದು. ಸೊ ಈ ಬಗ್ಗೆ ಜಾಗೃತಿ ಮೂಡಿಸಬೇಕು, ಮುಖ್ಯವಾಗಿ ಯುವ ಸಮುದಾಯದಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಸದ್ಯ ಠಾಣೆಗೆ ಮುತ್ತಿಗೆ ಹಾಕುವಂತಹ ಒಂದು ಕಾರ್ಯವನ್ನ ಕೈ ಬಿಟ್ಟು ಖಂಡನಾ ಸಭೆಯನ್ನ ಸೋಮವಾರದ ದಿನ ನಡೆಸುವುದಕ್ಕೆ ಹಿಂದೂ ಸಂಘಟನೆಗಳು, ಅದರಲ್ಲೂ ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ ಜಂಟಿಯಾಗಿ ಈ ತೀರ್ಮಾನವನ್ನು ಕೈಗೊಂಡಿದೆ. ಸೋಮವಾರದ ದಿನ ಕಾರ್ಕಳದಲ್ಲಿ ಒಂದು ಬೃಹತ್ ಖಂಡನಾ ಸಭೆ ನಡೆಯುವುದಕ್ಕಿದೆ ಮತ್ತು ಡ್ರಗ್ಸ್ ಮಾಫಿಯಾ, ಲವ್ ಜಿಹಾದ್ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಆಗಲಿಕ್ಕಿದೆ.
Yes,
ಇನ್ನೋರು ಆರೋಪಿ ಬಂಧನ ಆಗುವುದು ಬಾಕಿ ಇದೆ. ಸೊ ಪೊಲೀಸ್ ಇಲಾಖೆ ಆತನನ್ನು ಬಂಧಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ವೀಣಾ.
thank you Shashidhar ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಈ ಘಟನೆಯನ್ನ ಪ್ರತಿಪಕ್ಷ ನಾಯಕ ಖಂಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆಯೇ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಕಾರ್ಕಳ ಯುವತಿ ಮೇಲಿನ ಅತ್ಯಾಚಾರಕ್ಕೆ ಅಶೋಕ್ ಖಂಡಿಸಿದ್ದಾರೆ. ಹಿಂದೂಗಳನ್ನ ಕೊಲೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ, ಹಿಂದೂಗಳ ಮೇಲಿನ ಕೊಲೆ ಕೇಸ್ ಮುಚ್ಚಿ ಹಾಕ್ತಾರೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೆಂಡಾಮಂಡಲರಾಗಿದ್ದಾರೆ.
ಆ, ಶಾ- ಕಾರ್ಕಳದ ಶಾಸಕರು ಸುನಿಲ್ ಕುಮಾರ್ ಅವರು ಆರೋಪ ಮಾಡಿದ್ದಾರೆ, ಅನ್ಯ ಕೋಮಿನ ಯುವಕ ಆ, ಯುವತಿನ ಆ, ಅತ್ಯಾಚಾರ ಮಾಡಿದ್ದಾನೆ ಅನ್ನುವಂಥದ್ದು ಈಗ ಗಂಭೀರ ಆರೋಪ ಆಗಿದೆ.
ಈ ಸರ್ಕಾರ ಬಂದ ಮೇಲೆ ಹಿಂದೂಗಳಿಗೆ ಎಲ್ಲೂ ರಕ್ಷಣೆನೇ ಇಲ್ಲ. ಹಿಂದೂಗಳನ್ನ ಕೊಲೆ ಮಾಡ್ತಾರೆ, ಇಲ್ಲ ಅತ್ಯಾಚಾರ ಮಾಡ್ತಾರೆ, ಇಲ್ಲ ಕೇಸ್ ಮುಚ್ಚಾಕ್ತಾರೆ. ಇದು ಒಂದೇ ಕಡೆ ಅಲ್ಲ, ಹಾವೇರಿಯಲ್ಲೂ ಆಯಿತು, ಹಿಂದೆ ಹುಬ್ಳಿಯಲ್ಲಾಯಿತು, ಈಗ ಕಾರ್ಕಳದಲ್ಲಾಗಿದೆ. ದಿನನಿತ್ಯ ಈ ಥರದ ಹಲ್ಲೆಗಳು. ಮಾತೆತ್ತರೆ ಅವರ ಎಮ್ ಎಲ್ ಎನೇ ಹೇಳಿದಾನಲ್ಲ, ಯಾರು, ಐವಾನ್ ಡಿಸೋಜ, ನಾವು ಇದನ್ನ ಬಾಂಗ್ಲಾದೇಶ ಮಾಡ್ತೀರಿ ಕರ್ನಾಟಕನ ಅಂತ ಹೇಳಿದಾರಲ್ಲ. ಮರ್ಯಾದೆ ಇದ್ರೆ ಕಾಂಗ್ರೆಸ್ ಅವರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅಲ್ಲಿ ಯಾ ಹಿಂದೂಗಳ ದೇವಸ್ಥಾನ ಹೆಂಗ್ ಹೊಡೆದ್ರು, ಹಿಂದೂಗಳ ಮೇಲೆ ಹೆಂಗ್ ಅತ್ಯಾಚಾರ ಮಾಡಿದ್ರು, ಹಿಂದೂಗಳನ್ನ ಹೆಂಗ್ ಕೊಲೆ ಮಾಡಿದ್ರು, ಹಂಗ್ ಮಾಡ್ತೀನಿ ಕರ್ನಾಟಕನ ಅಂತಾರ. ಕಾಂಗ್ರೆಸ್ ಅವರು ಅವ್ರ ಹೇಳಿಕೆಗೆ ಒಬ್ಬರು ರಿಯಾಕ್ಷನ್ ಮಾಡಿಲ್ಲ ಅಂದ್ರೆ ಒಪ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು ಅಂತ ಅರ್ಥ ಆಯ್ತು. ಅದರಿಂದ ನನಗನ್ಸುತ್ತೆ ರಾಜ್ಯದಲ್ಲಿ.
ಅನ್ಯ ಕೋಮಿನ ಯುವಕರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಪೊಲೀಸರು ವಶಕ್ಕೆ ತೆಗೆದುಕೊಂಡ ನಂತರ ಇವತ್ತು ಗೊತ್ತಾಗಿದೆ.
ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಲವ್ ಜಿಹಾದಿನ ಘಟನೆಗಳು ನಡೀತಾ ಇದೆ ಅಂತೇಳಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಉಲ್ಲೇಖ ಮಾಡ್ತಾ ಇದ್ವಿ. ಇವತ್ತು ಅದೇ ರೀತಿಯಾದಂಥ ಒಂದು ಗುಮಾನಿ ಕಾರ್ಕಳ ಕ್ಷೇತ್ರದಲ್ಲೂ ಕೂಡ ಇವತ್ತು ಕಂಡು ಬರ್ತಾ ಇದೆ. ನಾನು ಪೊಲೀಸರಿಗೆ ಆಗ್ರಹವನ್ನು ಮಾಡ್ತೇನೆ, ಇದು ಒಂದು ಘಟನೆ ಅನ್ನೋದನ್ನು ಅಲ್ಲಿಗೆ ಸೀಮಿತಗೊಳಿಸದೆ ಇದರ ಹಿಂದೆ ಯಾರ್ಯಾರಿದ್ದಾರೆ, ಇದರ ಹಿಂದಿರುವಂಥ ಷಡ್ಯಂತ್ರ ಏನು, ಇದರ ಪೂರ್ವಯೋಜಿತವಾಗಿ ಏನೇನು ನಡೆದಿತ್ತು, ಇದೆಲ್ಲದರ ಬಗ್ಗೆಯೂ ಕೂಡ ಸಮಗ್ರವಾದಂಥ ತನಿಖೆಯನ್ನು ಮಾಡಿ ಮುಂದೆ ಈ ರೀತಿ ಘಟನೆಗಳಾಗದಂತೆ ಬಹಳ ದೊಡ್ಡ ಎಚ್ಚರಿಕೆಯನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.